ಹಾವು ಹಲವನ್ನು ಹಡೆದು ಲೋಕಕ್ಕೆ ಸಾವತಹಬೋಲ್, 100 ಮಕ್ಕಳ ಹಡೆದು ಕೆಡಿಸಿ ಭೂಮಿ ಭಾರಕ. ಭಾವಿಸಲು ಸರ್ವಜ್ಞ ಸರ್ವಗುಣಾವಲಂಬ ಅರ್ಜುನ ದೇವನೊಬ್ಬ ಸಾಲದೆ, ನಾಡ ನಾಯಿಗಳಿಂದೇನು ಫಲವೆಂದ. ಕುಮಾರವ್ಯಾಸನು ಈ ಲೋಕಕ್ಕೆ ಪ್ರಶ್ನೆಯನ್ನು ಹಾಕುತ್ತಾನೆ. ಹಾವು ಹಲವು ಮಕ್ಕಳನ್ನು ಹಡೆದು ಈ ಲೋಕಕ್ಕೆ ಕಳಿಸುತ್ತದೆ, ಅದರಿಂದ ಏನು ಲಾಭ? ಆ ಎಲ್ಲ ಹಾವಿನ ಮರಿಗಳು ಲೋಕದಲ್ಲಿರುವ ಜನರ ಸಾವನ್ನು ಬಯಸುತ್ತವೆ. ಅದೇ ತೆರನಾಗಿ 100 ಮಕ್ಕಳನ್ನು ಹಡೆದಂಥ ಧೃತರಾಷ್ಟ್ರ ಗಾಂಧಾರಿಯರು ಈ ಲೋಕಕ್ಕೆ ಕೊಟ್ಟದ್ದೇನು? ಎತ್ತವರ ಮುಂದೆಯೇ ತಮ್ಮ ಅಂತಿಮ ದಿನಗಳನ್ನು ಕಾಣುವಂತಹ ಮಕ್ಕಳು ಬೇಕೇನು? ದುಷ್ಟ ದುರ್ಗುಣ ಮಕ್ಕಳುಟ್ಟಿ ಎತ್ತವರ ಮಾನವನ್ನು ಕರೆಯುವ, ತಮ್ಮತನವನ್ನು ಉಳಿಸಿಕೊಳ್ಳಲಾಗದ, ಲೋಕಕ್ಕೆ ಕಂಟಕವಾಗುವ, ದೇಶಕ್ಕೆ ಸಂಸ್ಕೃತಿಗೆ ಮಣ್ಣು ಬಡಿಯುವ ಮಕ್ಕಳು ಬೇಕೇನು? ಮಗು ಒಬ್ಬನೇ ಒಬ್ಬನಿದ್ದರೂ ಸಾಕು, ಸರ್ವಜ್ಞ ಸರ್ವಗುಣ ಸುಗುಣ ಸಂಪನ್ನನಾಗಿರುವಂಥ ಅರ್ಜುನನಂಥ ಒಬ್ಬ ಮಗನಿದ್ದರೂ ಸಾಕಲ್ಲವೇ ಎಂದು ಕೇಳುತ್ತಾ, ನಾಡ ನಾಯಿಗಳಿಂದೇನು ಫಲ ಎಂದು ಕೇಳುತ್ತಾನೆ. ಸಾಕಿದ ಒಂದೇ ಒಂದು ನಾಯಿ ತನ್ನ ಮಾಲೀಕನನ್ನು ವಿಶ್ವಾಸದಿಂದ ಕಾಯುತ್ತದೆ, ಮನೆಯನ್ನು ಕಾಯುತ್ತದೆ, ರಕ್ಷಿಸುತ್ತದೆ. ಆದರೆ ಬೀದಿಯಲ್ಲಿ ತಿರುಗುವಂತಹ ನೂರಾರು ನಾಯಿಗಳಿದ್ದರೇನು? ಅದು ಯಾರ ಮನೆಯನ್ನು ಕಾದೀತು? ಅದರಿಂದ ಯಾರಿಗೆ ಉಪಯೋಗವಾದೀತು? ಅದರ ಬದುಕು ಸಾರ್ಥಕವೇನು? ನಮ್ಮ ಮಕ್ಕಳು ಸಹ ಅರ್ಜುನನಂತೆ ಸುಗುಣ ಸಂಪನ್ನನಾಗಿರುವಂಥ ಸೂರಧೀರನಂಥ ಸಂಸ್ಕೃತಿಯನ್ನು ಬಿತ್ತಬೇಕು. ಬದಲಾಗಿ ಹಾವು ಹಡೆದ ಹಲವು ಮರಿಗಳಂತೆ ವಿಷವನ್ನು ಕಕ್ಕುವ ಧೃತರಾಷ್ಟ್ರ ಗಾಂಧಾರಿಯವರು ಎತ್ತಂತಹ ದುಷ್ಟ ಮಕ್ಕಳು ಲೋಕಕಂಟಕರಾಗುವ, ದೇಶಕ್ಕೆ ಮಸಿ ಬಳಿಯುವ ಮಕ್ಕಳಾಗಬಾರದು. ಅವರಿಗೆ ಉತ್ತಮ ಸಂಸ್ಕಾರವನ್ನು, ಸೌಜನ್ಯವನ್ನು ಕಲಿಸುವಂತಹ ಜವಾಬ್ದಾರಿ ಎತ್ತವರಾಗಿರುವಂತಹ ಪಾಲಕರದಾಗಬೇಕು ಎಂದು ಕುಮಾರವ್ಯಾಸ ಕರ್ನಾಟ ಭಾರತ ಕಥಾಮಂಜರಿಯ ಈ ಮಾತುಗಳ ಮುಖಾಂತರವಾಗಿ ಸ್ಪಷ್ಟೀಕರಿಸುತ್ತಾನೆ.